ಜಯಲಕ್ಷ್ಮಿ, ಊರಿಗೆ ಹೋಗೋದ ಗೊತ್ತಾಯ್ತದೆ, ಹೋಗು, ರೆಡಿಯಾಗಿ ಹೋಗು.
ಹ್ಞೂ ಆಯ್ತು ತಡೀರಿ, ಅದೇನೋ ಹೂವು ಸೀರೆ ತಂದಿತ್ತಂತೆ, ರಾವ್ಕೆ ಒಲೆ ಕೊಟ್ಟಿದ್ದಂತೆ ಇಸ್ಕೊಬತ್ತೀನಿ ಅಂತ ಹೋಗದೆ.
ಅಯ್ಯ, ಮಾಡೋ ಕೆಲಸ ಇಲ್ಲ ನಿನಗೆ, ಯಾಕೆ ತೆಗೆಸ್ಕೊಂಡೆ? ಪಾಪ ಅವರೇ ಕಾಸಿಲ್ದಾನೆ ಪರದಾಡ್ತಾರೆ, ನೀನು ಒಳ್ಳೆ ಹಂಗಾಡ್ತೀಯ ಅಂತ.
ಅಯ್ಯೋ ಬೇಡ ಅಂತ ಹೇಳ್ತಿಲ್ಲ ನಾನು, ಆಲೆ ಒಲೆ ಕೊಟ್ಟುಟ್ಟದಲ್ಲಿ ಇಸ್ಕೊಂಡು ಇನ್ನೇನು ಮಾಡೋದು? ನಿಮಗೂ ಬಟ್ಟೆ ತಂದಿದ್ದಂತೆ, ಮದುವೆಲು ನೀವೇ ತಗೊಂಡಿದ್ದೀರಿ, ಅದಕ್ಕೆ ತಗೊಬತ್ತೀನಿ ಅಂದ್ಬಿಟ್ಟು ಅವತ್ತೇ ಹಂಗಂದಿತ್ತು, ತಂದಿ ಹೊಲ್ಸದೆ.
ಸರಿ ಬಿಡು, ನಾನು ತಕತಿತ್ತಿಲ್ವಾ ಅದಕ್ಕೆ, ನೀನು ಎಲ್ಲಕ್ಕಿಂತ ಹೆಚ್ಚು ಕಣವ.
ಅಯ್ಯೋ ಸಿಕ್ಕಿಲ್ಲ ಸುಮ್ಕಿರಿ, ಅವ್ರ ಆಸೆ ಯಾಕೆ ಬೇಡ ಅನ್ನೋದು. ನೀನು ಊಟ ಮಾಡ್ಕೊಳ್ಳಿ.
ಸಾಕು ಸಾಕು ಕತೆ ಬಿಡು. ಹ್ಞೂ ಸಾಕು ಕಣ, ಇನ್ನೇನು ಓಡಾಡೋದ ಅಜ್ಜಿ ಅಲ್ಲ.
ಅಜ್ಜಿ ಅಮ್ಮ ಒಳಗದೆ.
ಸರಿ ಆಯಿತು ಹೋಗು, ನೋಡೋಕು ಬತ್ತಾ ಹೂವ.
ಹಂಗೆ ಬರ್ತದೆ ಇಲ್ಲಿಂದ. ಸರಿಯಾಗಿ ಊಟ ಮಾಡಿವಲ್ಲ, ಅದಕ್ಕೆ ಅಲ್ಲಿಗೆ ತಕೋ ಹೋಗುವಂತೂ ಅತ್ತೆಗೂ ನಿಮಗೂ ಹೆಚ್ಚಾಗೆ ಬಿಟ್ಟದೆ. ಇಲ್ಲಿ ಸಾರನೆ ಮಡಿಕೊಂಡಿಲ್ಲ, ಸ್ವಲ್ಪ ಮಡಿಕೊಂಡವ್ರು ಅಷ್ಟೇ.
ಏ ಅವ್ರ ಮಡಿಕ ಊಟ ಮಾಡಿ ನಡಿ, ಅಲ್ಲೇನು ಮನೇಲಿ ಇಲ್ವ ಕೋಳಿಗಳು ಕುಯ್ಕೊಳಕಾಯ್ತದೆ, ಇವರೇ ಒಂದು ಎರಡು ಹೊತ್ತು ಮಡಿಕೊಂಡು ಉಣ್ತಾರಂತೆ, ನೀನು ಬೇರೆ ಅದನ್ನ ಬೇರೆ ಸಾರು ಸಾರು ಬೇರೆ ಇಲ್ಲಿಂದ ಹೊತ್ಕೊ ಹೋಯ್ತಾರೆ.
ಆಲೆ ಟಿಫನ್ಗೆಲ್ಲ ಬುಟ್ಟಿ ಬ್ಯಾಗ್ ಹಾಕೋರೇಕದ್ ಬಿಡಿ, ಒಂದು ಬಿಡ್ತೀನಿ.
ಮಾಡಿ ಕೆಲಸ ಇದು ನಿನಗೆ ಪಾಪ, ಹತ್ತಿರಕ್ಕೆ ಖರ್ಚು ಮಾಡಿಸ್ಕೊಂಡು ನೀನು ಬೆಳಕಂದು ಬಿಡು, ಬಿಟ್ಕಿ ಬಿಟ್ಟು ತಿನ್ನಕ್ಕಿಲ್ಲ. ನಾನು ಈಗ ಊಟ ಮಾಡಿ ಹೊಟ್ಟೆ ತುಂಬ ತಿರ್ಗ ಈಗೇನೋ ಬಿಡ್ತೀನಿ ನಾನೇ.
ಸರಿ ಬಿಡಿ, ಅಲ್ಲಿ ಮನೆಗೆ ತಕತೀನಿಲ್ಲ, ಅಲ್ಲೇ ತಿನ್ನಿವ್ರಂತೆ.
ಹ್ಞೂ ಸರಿ ಆಯಿತು.
ಮಗ ಊಟ ಮಾಡವ ಏನೋಸಿಯ ಸೋಮಶೇಖರ.
ಅಯ್ಯೋ ಹೊಟ್ಟೆ ತುಂಬ ಉಂಡಾಕ್ಬಿಟ್ಟೆ, ಚೆನ್ನಾಗಿತ್ತು ಸಾರು. ಹೊಟ್ಟೆ ತುಂಬ ಉಂಡೇನಿ ಸುಮ್ಕಿರಿ, ಏನಾದೇ ಒಂದು ಕೆಲಸ.
ಇರಕ್ಕಾಯ್ತಿತ್ತಿಲ್ವ, ನಾಳೆಗೆ ಹೋಗ್ಬೋದಾಗಿತ್ತು.
ಇಲ್ಲ ಇಲ್ಲ, ನಾಳೆಗೆ ಕೆಲಸಕ್ಕೆ ಆಳುಗಳ ನಾನು ಕರ್ಕೊಂಡು ಹೋಗ್ಬೇಕು. ಈಗ ಮಳೆ ಹೊಸಿ ಉಳುವಾಗದೆ ಈ ಕೆಲಸ ಮಾಡಿಸ್ಬೇಕು ಸುಮ್ಕಿರಿ, ಬಿಲ್ಡಿಂಗ್ಗಳೆಲ್ಲ ಒಪ್ಕೊಬಿಟ್ಟಿವಿ.
ಮೇಸ್ತ್ರಿ ಕೆಲ್ಸವಪ್ಪ,
ಹ್ಞೂ ಮೇಸ್ತ್ರಿ ಕೆಲಸ ಆಳುಗಳು ಕರ್ಕೊಂಡು ಮಾಡಿಸೋದು.
ಸುಮಾರಾಗಿ ದುಡ್ಡು ಕಾಸು ಉಳಿತದೆ.
ಓ ಪರವಾಗಿಲ್ಲ ಪರವಾಗಿಲ್ಲ.
ಹೆಂಗೋ ಅಪ್ಪ ಹೆಂಗೋ ಚೆನ್ನಾಗಿರಪ್ಪ, ಮಾಡ್ಕೊಂಡು ಬಂಗವ, ವ್ಯವಸಾಯ ಬಿಡಬೇಡ, ವ್ಯವಸಾಯನೂ ಮಾಡು.
ಹ್ಞೂ ವ್ಯವಸಾಯ ಬಿಡೋಕ್ಕದ, ನಾನು ವ್ಯವಸಾಯನೂ ಯಾವ ಆಗ್ಲಿಂದ್ರೆ ಮಾಡ್ಕೊ ಹೋಯ್ತೇವ್ನಿ, ಜೊತೆಗೆ ಈ ಕೆಲಸ ಗಾರೆ ಕೆಲ್ಸಕ್ಕೆ ಹೋಯ್ತೀನಿ, ಕುಂತ್ಕೊಂಡ್ರೆ ಅದದ ಮನೆ ಬಂಗ ನಡಿಬೇಕಲ್ಲ.
ಉಣ್ಕೊಂಡು ಸುಮ್ಮನಿರು ಮಗ, ಕುತ್ಕೊಂಡ್ರ ಅದದ, ಕುತ್ಕೊಂಡ್ರ ಅದದಪ್ಪ, ಸುಮ್ಮನಿರು. ಏನೋ ಒಂದು ಭಂಗ ಮಾಡಬೇಕು. ಹೋಗಿ ಅಲ್ಲಿ ಪಂಚನೂ ಹಂಗಿನ ತಂದಿನಿ, ಉಟ್ಕೋಗಿ.
ಅಲ್ಲ ಕಣತೆ, ನೀವು ತರ್ನಿಲ್ಲ ಅಂತಿದ್ನ, ಯಾಕೆ ಹಿಂಗೆಲ್ಲ ಆಡಿರಿ ನೀವು? ಯಾಕೆಪ್ಪ ಬೇಜಾರು, ಅಲ್ಲಿ ಬೇರೆ ಒಬ್ಬಿಟ್ಟು ಎಲ್ಲ ಮಾಡ್ಸಿದಿರಿ, ಸುಮ್ಮನೆ ಖರ್ಚು.
ಸರಿ ಬಿಡು ಮಗ, ನೀನು ಸರಿಯಾಗಿ ಹೇಳ್ತಾ ಇದೀಯ. ಹಂಗಂದ್ರೆ ಆದದಪ್ಪ. ಖರ್ಚು ಅಂದರೆ ನಂಟ್ರು ನಾಲ್ವರು ಹಾಗೆ ಕಳ್ಸಂಗಿದ್ದದ. ಏನು ಗನ್ಬಾರಿ ಖರ್ಚು ಮಾಡಿದಳು, ಹೋಗಪ್ಪ, ಹೋಗು ಬಿಡ್ತೀನಿ.
ಇಲ್ಲ ಇಲ್ಲ, ಬೇಡ, ಅಲ್ಲೇ ತಗೊಂಡಿದ್ದಲ್ಲಂತಲ್ಲ, ಅಲ್ಲೇ ತಿಂತೀನಿ ಬಿಡಿ. ಅದೇ ಬರೋ ಮತ್ತೆ.
ಹೊಸ್ಪಟ್ಟೆ ತಂದಿನಿ, ಅಲ್ಲಿ ಕೊಟ್ಟಿನಿ ನೋಡಿ ಕಬರಾಗಿ.
ಅಯ್ಯೋ ಈಗ ಯಾಕೆ ಬಿಡಿ, ಅಲ್ಲಿ ಕತ್ತೀನಂತೆ.
ಅಯ್ಯೋ ಹೋಗಪ್ಪ ಹೋಗು ಪಾಪ, ಮದುವೆಲು ನೀನೇ ತಕೊಂಡಿದೀಯ ಬಟ್ಟೆಯ, ಈಗ ತಿರ್ಗ ಚಂದವ, ಹೋಗ್ ಮಗ.
ಹ್ಞೂ ಸರಿ ಅಮ್ಮ ಆಯಿತು.
ಸರಿ ಕಣಪ್ಪ, ಸರಿ ಸರಿ.
ಅಜ್ಜಿ ಅತ್ತೆ ಓಟ್ ಬರ್ತೀವಿ.
ಮಗ ಓಟ್ ಬಂದೀವ? ಹ್ಞೂ ಓಟ್ ಬರ್ತೀನಿ. ಅವ್ವ ಹುಷಾರು ಕಣವ. ನಾ ಚೆನ್ನಾಗಿರ್ತೀವಿ, ನೀವು ಚೆನ್ನಾಗಿರವ. ಇಲ್ಲ ಬ್ಯಾಗ್ ತಕಂಡ ಬ್ಯಾಗ್ ತಕವ್ವ, ಒಬ್ಬಟ್ಟೆ ಹಾಕಳಿವೆ, ಒಂದು ಎರಡು ಮಾಡ್ಬಿಟ್ಟು ಏನು ಉಣ್ಗೆ ಹಾಕೊಂಡು ಹೋಗು. ಅಲ್ಲಿ ಮತ್ತೆ ನೀವೆಲ್ಲ ತಿನ್ಬೋದು, ಇಲ್ಲಿ ಯಾವ ತಿನ್ನಕ್ಕಿಲ್ಲ ಇವಳು. ಹಾಕೊಂಡಿನ ಕತೆ ತಿನ್ನು, ಏನೋ ಹಾಕಿಲ್ಲ. ಆರು ಒಬ್ಬಿಟ್ಟು ಮಡ್ಗಿನಿ, ಮೂರು ಮೂರು ತಿನ್ನಕ್ಕಾಯ್ಕವ. ಅಯ್ಯೋ ಏನು ಮಾಡಕ್ಕವ, ತಿನ್ನಕ್ಕಾಕಿಲ್ಲ ಕಣವ, ಜಾಸ್ತಿ ತಿನ್ನಕ್ಕಾಕಿಲ್ಲ ಕತೆ ತಕೋ, ಎರಡು ಎರಡು ಮಡ್ಗು ಸಾಕು, ತಿನ್ನಕ್ಕಿಲ್ಲ ಸುಮ್ಮನೆ ದಂಡ ಆಯ್ತವೆ.
ಅಯ್ಯೋ ತಿನ್ನಿ ತಿನ್ನಿ ಮಡಿಕೊಂಡು ಏನದವು.
ಅಯ್ಯೋ ಚೆನ್ನಾಗಿಲ್ಲ, ಎಳೆ ಬಂದಂಗಾಯ್ತು, ಕಡಲೆ ಬೇಳೆ ಒಬ್ಬಿಟ್ಟಲ್ವಾ, ತಿನ್ಕೊಂಡ್ರೆ ಸರಿ. ಮಗ ಹೋದ್ಮೇಲೆ ಅತ್ತೆಗೆ ಹಾಲು ಕಾಯಿಸ್ಬಿಟ್ಟು ಒಬ್ಬಿಟ್ಟು ಹಾಕೊಡು, ತಿನ್ಲಿ. ಹ್ಞೂ ಸರಿ ಆಯ್ತು ಅವ್ವ, ಹೋಗ್ಬಿಟ್ಟು ಬಂದಿಯವ್ವ ಮಗನೇ, ಚೆನ್ನಾಗಿ ನೋಡ್ಕಪ್ಪ ನಮ್ಮ ಹೆಣ್ಣ.
ಓಡ್ಕತೀನಿ ಸುಮ್ಕಿರಜ್ಜಿ, ಏನು ಯತ್ನೆ ಮಾಡಕ್ಕೆ ಹೋಗ್ಬೇಡಿ, ಬನ್ನಿ ಊರಿಗೆ ಬನ್ನಿ, ಇಲ್ಲೇನು ಮಾಡ್ತಿದ್ರಿ?
ಬರ್ತೀನಿ, ಯಾವ್ದಾರೆ ಹಬ್ಬ ಉಣ್ಮು ಆದರೆ ಬರ್ಬೋದು ಅಪ್ಪ, ಸುಮ್ಮನೆ ಬಂದು ಕೂತ್ಕೊಳಕ್ಕಾದದ. ನಿಮ್ಮ ಅತ್ತೆನೂ ಕೆಲ್ಸಕ್ಕೆ ಒಪ್ಕೊಬಿಟ್ಟವಳೆ, ಇನ್ನು ಕೂತ್ಕೊಂಡೆ ಕಾಲ ಕಳಿಯಕ್ಕಾದದಪ್ಪ.
ಅವಳು ಕೆಲಸ ಪಲ್ಸಕ್ಕೆ ಹೋರೆ ಇಲ್ಲೊಂದ್ಸಿ ಬೆಳೆ ಕೊಡೋದು ತೊಳ್ಕೊಡೋದು, ನೀವು ಒಂದೇನೋ ಒಂಚೂರು ಕೆಲಸ ಮಾಡಿಕೊಟ್ರೆ ಅವಳಿಗೋಸಿ ಅಗ್ರ ಆಯ್ತದೆ. ಬತ್ತೀವಿ ಹೋಗಿ ಮಗನೇ, ಬರ್ದನೆ ಹೋಗ್ದನೆ ಇರಕ್ಕಾದದ. ಬತ್ತೀವಿ ಹೋಗಪ್ಪ. ಅಮ್ಮ ಬಮ್ಮ ಹೋಗದ? ಇಲ್ಲ ಕಣ್, ಹೋಗ್ಬಿಟ್ಟು ಬರೋಗ್ರವ, ಹೋಗ್ಬಿಟ್ಟು ಬನ್ನಿ. ತಡಿಲ್ ಬ್ಯಾಗ್ ತಕ ಬರ್ತೀನಿ ಮತ್ತೆ. ನಡೀರವ, ನಡೀರಿ, ಅಲ್ಲಿ ಗಂಟೆ ಬಿಟ್ಕೊಟ್ಟವು.
ಬುಡಿಯತ್ತೆ, ಏನು ನೋಡಿ ಪಾಪ, ಅದೇನು ಬಂಗ ನೋಡಿ ಹೋಯ್ತೀವಿ.
ಮಗ ಬಂದಿಯಾ? ಹುಷಾರು ಕಣವ. ಹ್ಞೂ ಚೆನ್ನಾಗಿವ್ನಿ ನಾನು, ನೀನು ಚೆನ್ನಾಗಿರು, ನೀನು ಯತ್ನೆ ಮಾಡಕ್ ಹೋಗ್ಬೇಡ. ಹ್ಞೂ ಸರಿ ಕಣವ, ಆಯಿತು. ಮಗ ಹೋಗ್ಬಿಟ್ಟು ನಿಮ್ಮ ಅಕ್ಕ ನಿಮ್ಮ ಬಾವನ್ನ ಮಾತಾಡ್ಸು, ಕರ್ಕ ಬಾ. ಅಯ್ಯೋ ಒಂದು ಮಾತು ಬರ್ತದೆ ಹೋಯ್ತದೆ ಹಿರಿಯವಳು. ಏ ನಿನ್ನ ತಲೆ ತಗ್ಸ್ಬಿಟ್ರೆ ಏನು ಏನಾಗ್ಬಿಟ್ಟದ ಮಗ? ಅವೆಲ್ಲ ಕಟ್ಕೊಂಡು ಕೂತ್ಕೊಬೇಡ್ದು ಸಂಬಂಧಗಳಲ್ಲಿ. ಹೋಗು, ನಿಮ್ಮ ಊರಿಗೂ ಒಂದ್ಗಳಿಗೆ ನನ್ನ ಮಗಳು ಬರ್ನಿವಲ್ಲ ಬುಡ್ನಿವಲ್ಲ ಅಂತ ಮನ್ಸಿಗೆ ಬಂದ್ಬಿಟ್ರೆ ಕಷ್ಟಪ್ಪ. ಬೇಡ, ಚೆನ್ನಾಗಿರತ್ತ ಚೆನ್ನಾಗಿರಿ, ಅಚ್ಚುಕಟ್ಟಾಗಿ ಹೆಂಗೋ ಬಾಯಾಟ ಮಾಡ್ಕೊಂಡು ಹೋಗ್ರಪ್ಪ. ಹೋಗ್ಬಿಟ್ಟು ನೀವೇ ಮಾತಾಡ್ಸ್ಕೊಂಡು ಕರಿ ನಿಮ್ಮ ಅಕ್ಕನ ಬಂದಿದ್ರೇನೋ ಸರಿ, ಬರ್ನಿಲ್ಲ ಅಂದರೆ ಹೋಗಿ ಅದೇನು ಮಾತಾಡ್ಕೊಂಡು ಸರಿ ಆಗ್ರಪ್ಪ. ಒಂದು ಮನೆ ಅಂದಮೇಲೆ ಒಂದು ಮಾತು ಬರ್ತದೆ ಹೋಯ್ತದೆ, ಅವಕ್ಕೆಲ್ಲ ತಲೆಗೆಡ್ಸ್ಕೊಬೇಡ್ದು.
ಅವ್ನು ನೋಡ್ತೀನಿ, ಹೋಗ್ಬಿಟ್ಟು ಕೇಳ್ತೀನಿ ಅವನಿಗೆ ಬಂದಿಲ್ಲ ಹೆಂಗೆ ಅಂದ್ಬಿಟ್ಟು. ಬಂದಿಲ್ಲ ಅಂದ್ರೆ ಹೋಗ್ಬಿಟ್ಟು ಬರ್ತೀವಿ.
ಅಷ್ಟು ಮಾಡಿ ಮಗನೇ. ಬಂದಿರಾ?
ಹ್ಞೂ ಬರ್ತೀವಿ. ಅದೇ ಬನ್ನಿ ಊರಿಗೆ ಅಮ್ಮನ ಕರ್ಕೊಂಡು.
ಹ್ಞೂ ಬರ್ತೀವಿ ಬರ್ತೀವಿ ಕಣಪ್ಪ. ಓಟ್ ಬಂದಿರಾ ಮಗ? ಓಟ್ ಬಂದಿನಿ. ಸರಿ ಕಣವ, ಹೋಗ್ಬಿಟ್ಟು ಬರ್ತೀವಿ. ಹ್ಞೂ ಬಾ ಮಗಳೇ, ಹೋಗ್ಬಿಟ್ಟು ಬಂದಿರಾ?
ಹ್ಞೂ ಬರ್ತೀವಿ ಬರ್ತೀವಿ.
ಅದಕ್ಕೆ ಸ್ವರ ಸ್ವರ ಅಂತ ಕೂತಾಳೆ ಈಗ ಬೇರೆ ಮಾಡಕ್ಕೆ ಏಮಿಲ್ಲ. ಸುಮ್ಕಿರ್ನೆ, ರಾಣಿ ಹಂಗೆ ನೋಡ್ಕೊತಾನೆ ಸುಮ್ಕಿರ್ನೆ ಮಗ. ಏನು ನೀನೇನು ತುಪ್ಪ ಬೆಣ್ಣೆನೆ ಸಾಕಿದ್ನೆ ನಿನ್ನ ಮಗಳನ್ನ? ಸುಮ್ಮನಿರ್ನೆ ಅಚ್ಚುಕಟ್ಟಾಗಿ. ಪಾಪ ಒಳ್ಳೆ ಗಂಡು ಸಿಕ್ಕವನೆ, ಯಾಗ ಒಳ್ಳೆ ಮೈ ಒಳ್ಳೆ ಸಿಕ್ಕವನೆ ಅಂತ ಖುಷಿ ಪಡ್ತಾನೆ. ಅಳ್ತಾ ಕುಂತಿದ್ಯಲ್ಲ ಮಗ ನೀನು. ಅಯ್ಯೋ ಏನು ಯಾಕೋ ಹೊಟ್ಟೆಗಂತ ಸಂಕಟ ಆಯ್ತದ ಅಷ್ಟೇ, ಇನ್ನೇನು ಇಲ್ಲ. ಅಯ್ಯೋ ಹೆಣ್ಮಕ್ಳು ಎಷ್ಟೇ ಆದ್ರೂ ಗಂಡ ಮನೆಗೆ ಓನೇ ಬೇಕು ಅಲ್ವವ? ಇನ್ನೇನು ಇನ್ನೇನು ಇರ್ಸ್ಕೊಳಕ್ಕಾಗದ? ನಿನ್ನ ಮದುವೆ ಮಾಡಿ ಕಳಿಸ್ಬಿಟ್ಟು ನಾನು ಹಂಗೆ ಹೇಳ್ತಾ ಕುಂತಿದ್ದೆ ಕಣ್ಮಗ. ಹಂಗಾಯ್ತು ನಿನ್ನ ಕತೆ. ಅಳ್ಬೇಡ, ಸುಮ್ಮನಿರು. ಅಯ್ಯೋ ಭಗವಂತ ಒಳ್ಳೇದು ಮಾಡೇ ಮಾಡ್ತಾನೆ, ಸುಮ್ಮನಿರ್ನೆ ಮಗ, ತಲೆ ಕೆಡ್ಸ್ಕೋಬೇಡ, ಸುಮ್ಮನಿರು. ಹೆಂಗೋ ನನ್ನ ಮಗಳು ಒಳಿ ಮೈ ಚೆನ್ನಾಗಿರ್ಲಿ ಕಣವನು, ಊರ್ ಕಾಲ ಚೆನ್ನಾಗಿರ್ಲಿ. ಹೆಂಗೋ ಅವ್ರ ಅತ್ತೆನ ಪರವಾಗಿಲ್ವಂತೆ ಕಣವ, ಈಗ ಹಂಗೆ ಅಂತಿದ್ರಲ್ಲ ಕಣ್. ಸುಮ್ಮನಿರು, ಚೆನ್ನಾಗಿದ್ದಾಳಂತಲ್ಲ ವೆಣ್ಣ ಕೇಳಿಲ್ವಾ? ಚೆನ್ನಾಗಿದ್ದಾಳಂತೆ. ಅಯ್ಯೋ ಆಗ್ತಾನೆ ಹೋಗೋ ಹೊತ್ತಿಗೆ ಬುಂಡಮ್ಮನ ಮನೆ ತಕ ಹೋಗ್ಬಿಟ್ಟು ಹೋಗಿ ಅನ್ಬೇಕಾಗಿತ್ತು ಕಣ್ಮಗ. ಅಯ್ಯೋ ಹ್ಞೂ ಕಣವ ಆಗ್ತಾನೆಯಾ ಮಗ. ಜಯಲಕ್ಷ್ಮಿ ಏನವ ಅವ ಹೋಗಾಗ ಬುಂಡಮ್ಮನ ಮನೆ ತಕ ಕೊಟ್ಟು ಹೋಗಿ. ಹ್ಞೂ ಸರಿ ಸರಿ ಆಯ್ತು, ಬತ್ತೀವಿ ಅನ್ಬಿಟ್ಟು ಹೇಳ್ಬಿಟ್ಟು ಆಶೀರ್ವಾದ ತಗೊಂಡು ಹೋಗ್ರವ. ಹ್ಞೂ ಸರಿ ಸರಿ ಆಯ್ತು ಬಿಡು. ನಡಿನೇ ಮಗ, ಹೋಗು, ಒಬ್ಬಿಟ್ಟು ಗಿಬ್ಬಿಟ್ಟು ಹಾಕೊಂಡು ತಿನ್ನೋಗು, ಯತ್ನೆ ಮಾಡಬೇಡ. ನೀನು ನಡಿವ, ನಡಿತೀನಿ ನೀನು. ಬೇಡ, ಆಮೇಲೆ ತಿಂತೀನಿ. ಈ ಕೋಳಿ ಹೆಸ್ರಲ್ಲಿ ಉಣ್ಣಲ್ಲ, ಸುಮಾರಾಗ ಹಾಕೊಡುವೆ ಬೇಡ. ಬಿಟ್ಕೊಟ್ಟೆ ಬಿಟ್ಕೊಟ್ಟೆ ಎಲ್ಲಾನು ಬಿಟ್ಬಿಟ್ಟಿನಿ ಒಂದು ಸ್ವಲ್ಪ ಮುಡ್ಗಿನಿ. ಅಯ್ಯೋ ಅದನ್ನ ತಾನೇ ಮುಡುಗ್ದಾರೆ ಏನೈತಿ ಯಾರು ಉಣ್ಣಕ್ಕೆ? ಬುಂಡಮ್ಮನ ಮನೆಗೆ ಒಬ್ಬಿಟ್ಟು ತಗೊಂಡು ಕೊಟ್ಟ. ಹ್ಞೂ ಕೊಟ್ಬಿಟ್ಟು ಬಂದೇವ. ಒಂದು 10 ತಗೊಂಡೋಗಿದೆ ಕಣವ. ಅಯ್ಯೋ ಏನು ಹಸಿ ಮಾಡೋಕ್ಕಾಯ್ತಿತ್ತಿಲ್ವಾ? 1 ಕೆಜಿ ಕಡಲೆ ಬೇಳೆ ಎಷ್ಟಾಗಿದಾವವ? ಸಿಕ್ಕಿಲ್ಲ ಹಾಕು. ಸುಮಾರಾಗಿ ಒಂದು 10 12 ಹಾಕೊಟ್ಟ ರತ್ತೆಗೂ. 15 ಒಬ್ಬಿಟ್ಟು ಹಾಕೊಟ್ಟಿನಿ. ಇವರು ತಿಂದಿಲ್ವಲ್ಲ, ಇವರು ತಿಂದಿಲ್ಲ, ಅವಳು ತಿಂದಿಲ್ಲ, ತಿನ್ಲಿ ಅಲ್ಲೇ ಅಂದ್ಬಿಟ್ಟು ಹಾಕೊಟ್ಟೆ. ಒಂದು ಐದಾರು ಇದ್ದವಂತೆ ಬಾ, ಹಾಲು ಕಾಯಿಸ್ತೀನಿ, ಹಚ್ಕೊಂಡು ತಿನ್ಕೊಳ್ಳುವಂತೆ. ಅವ್ವ ಈಗ ಬೇಡ ನನಗೆ, ಈಗ ಬೇಡ ಕಣ್ ಮಗ, ಈಗ ಬೇಡ ಕಣ, ಆಮೇಲೆ ತಿಂತೀನಿ ಸುಮ್ಕೀರು, ಆಮೇಲೆ ತಿಂತೀನಿ. ಬತ್ತೀನಿ ತಾಡಿಗ, ಅಲ್ಲಿ ಗಂಟ ಹೋಗಿ ಕಳ್ಸ್ಬಿಟ್ಟು ಬರ್ತೀನಿ, ಯಾಕೋ ಜೀವ ತಡಿತೇಲ್ಲ. ನೀನು ಮನೆ ತವಿರವ, ನಾನೇ ಹೋಗಿ ಕಳ್ಸ್ಬಿಟ್ಟು ಬರ್ತೀನಿ. ತಾಯಿ ಪಾಯಿ ಇರ್ಲಿ ಇರ್ನೆ ನೀನು, ಒಳ್ಳೆ ಸರಿ ಬಿಡ್ನೆ ನೀನುವೆ, ನೀನು ಸರಿ ಬಿಡು ಇರು, ನಾನು ಹೋಗಿ ಕಳ್ಸ್ಬಿಟ್ಟು ಬರ್ತೀನಿ. ಮನೆ ತವಿರು ಮಗ ನೀನು, ಅಲ್ಲಿ ಬಸ್ಸು ಬರೋ ಗಂಟಲ್ಲಿ ಇರ್ತೀನಿ. ಹ್ಞೂ ಸರಿ ಕಣವ, ಆಯಿತು, ಹೋಗ್ಬಿಟ್ಟು ಬಾ ಮತ್ತೆ, ಹೋಗ್ಬಿಟ್ಟು ಬರ್ತೀನಿ ಇರು.
ಇನ್ನೇನ್ರಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ? ಹೆಂಗೋ ನನ್ನ ಮಗಳು ಚೆನ್ನಾಗಿದ್ಬಿಟ್ರು ಸಾಕು. ನಮ್ಮ ಹೊತ್ತಿಗೆ ಕೈಯ ಕೈಯ ಅಂತಿದ್ಲು, ಈಗೇನೋ ಸುಮಾರಾಗಿ ನೋಡ್ಕೊತಾ ಇದ್ದಾಳಂತೆ. ಅಳಿ ಮೈನು ಪಾಪ ದೇವ್ರಂತವನೇ. ನೋಡಿದ್ನಲ್ಲ 2 ದಿವಸದಿಂದನೂ ಭಾಳ ಒಳ್ಳೆಯವನು, ನಮ್ಮ ಕಷ್ಟ ಸುಖಕ್ಕೆಲ್ಲ ಹೊಂದಾಣಿಕೆ ಮಾಡ್ಕೊ ಹೋಯ್ತಾನೆ. ಹೆಂಗೋ ಭಗವಂತನ ದಯೆಯಿಂದ ಇನ್ನು ಮುಂದಕ್ಕೆ ಚೆನ್ನಾಗಿದ್ಬಿಟ್ರೆ ಅಷ್ಟೇ ಸಾಕು. ಚೆನ್ನಾಗಿ ನೋಡ್ಕೊಬಿಟ್ರೆ ನನ್ನ ಮಗಳನ್ನ ಅಷ್ಟೇ ಸಾಕು. ಇನ್ನೇನು ನಮ್ಗೆ ಇನ್ನೇನು ಬೇಕು? ಹೆಂಗೋ ನನ್ನ ಮಗಳು ಚೆನ್ನಾಗಿದ್ರೆ ನಮ್ಗೆ ಅಷ್ಟೇ ಸಾಕು ಕಣ್ರಪ್ಪ. ಏನೋ ನನ್ನ ಮಗಳು ಹೋದ್ಮೇಲೆ ಬೇಜಾರಾಯ್ತದೆ ಮನೆ. ಅಯ್ಯೋ, ನನ್ನ ಮಗಳು ಒಟ್ಟಿಗೂ ಮನೆಗೂ ತಿರ್ಗಾಡ್ಕೊಂಡಿದ್ಲು. ಏನು ಮಾಡಂಗಿಲ್ಲ, ಹೆಣ್ಣು ಅಂತ ಹುಟ್ಟಿದ ಮೇಲೆ ಯಾವತ್ತಿದ್ರು ಅಪ್ಪನ ಮನೆಗೂ, ಅಪ್ಪನ ಮನೆ ಬಿಟ್ಟು ಗಂಡ ಮನೆಗೆ ಹೋನೇ ಬೇಕು. ಹೆಂಗೋ ಅಲ್ಲಿ ಚೆನ್ನಾಗಿರ್ಲಿ. ಸರಿ ಕಣ್ರಪ್ಪ, ಬರೋಣ. ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರು ಮತ್ತೆ ನಮಸ್ಕಾರ.